ಬಿಜಾಪುರದ ಆನೆ ಇಲ್ಲಿ ಯಾಕೆ ಬಂತು? ರಾವಣನ ಕತೆ ಹೇಳಕ್.
ಯದಾ ಯದಾ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅದ್ಭುತನಾಮ್ಯ ಧರ್ಮಸ್ಯ ತದಾತ್ಮನಾಂ ಚತುರ್ಕೃತ ವಿನಾಶಾಯ ಸಾಧೂನಾಂ ಪವಿತ್ರನಾಟಾಯ ಸಂಭವಾಮಿ ಯುಗೇ ಯುಗೇ. ಇದೇನಪ್ಪ ಖಳನಾಯಕನ ಬಾಯಲ್ಲಿ ಸಂಸ್ಕೃತ ಶ್ಲೋಕ ಬರ್ತಾ ಇದೆ ಅಂತ ಸಂಶಯ ಪಡ್ತಾ ಇದ್ದೀರಾ? ಇದು ಅರ್ಥ ಏನು ಗೊತ್ತಾ? ಜಗವನ್ನು ಅನ್ಯಾಯ ಅಟ್ಟಹಾಸ ಆಡುತ್ತಿರುವಾಗ, ನಮ್ಮಂತ ಕಾಲದನಿಗರ ದಪ್ಪಾಳೆ ಹೆಚ್ಚಾದಾಗ ಅವನ ಮಟ್ಟ ಹಾಕಲಿಕ್ಕೆ ಅಂತ ದೇವರು ಯಾವ್ದಾದ್ರು ರೂಪದಲ್ಲಿ ಹುಟ್ಟಿ ಬರ್ತಾನಂತ. ಆದ್ರೆ ಇದು ಕಲಿಯುಗ, ತಲೆ ಇರೋರ್ ಕಲಿಯುಗ, ತಲೆ ಹೊಡೆಯೋರ್ ಕಲಿಯುಗ, ತಲೆ ತೆಗೆಯೋರ್ ಕಲಿಯುಗ. ಅಂದಾಗ ದೇವರು ಹುಟ್ಟಿ ಬರೋದಂದ್ರೇನು? ನಮ್ಮಂತ ಕಾಳದನಿಗರ ಮಟ್ಟ ಹಾಕೋದಂದ್ರೇನು?
ಇದು ರಾಜಕೀಯ. ಈ ರಾಜಕೀಯ ಕೈವಾಡದಲ್ಲಿ ಈ ಎಮ್ಮೆನ ರಂಗೇಗೌಡನ ಹತ್ತೂರಿನ ಮೀರಿಸುವ ಕಂಡು ಇನ್ನು ಹುಟ್ಟಿಲ್ಲ, ಮುಂದೆ ಹುಟ್ಟೋದೂ ಇಲ್ಲ. ಅಂತದ್ರಲ್ಲಿ ಈ ಎಮ್ಮೆನ ರಂಗೇಗೌಡನ ಎದುರು ಹಾಕಿಕೊಂಡು ಬದುಕುತ್ತಿದ್ದಾನಲ್ಲ ಕೆಟ್ಟ ಸುಳೆ ಮಗ ರಾಜೀವ. ಸುತ್ತ ಇಪ್ಪತ್ತೈದು ಬಾಣತ್ರಿಕ ಪ್ರಜ್ವಲಿಸುತ್ತದೆ ಈ ಎಮ್ಮೆಲ ರಂಗೇಗೌಡನ. ಅಂತದ್ರಲ್ಲಿ ನನ್ನನ್ನೇ ಎದುರು ಹಾಕಿಕೊಂಡು ಬದುಕುತ್ತಿದ್ದೆಯಲ್ಲ, ಈ ಯಮರಾಜನನ್ನು ಎದುರು ಹಾಕಿಕೊಂಡು ಆದಷ್ಟು ದಿನ ಬದುಕುತ್ತೀಯ ಬದುಕು ಮಗನೇ. ಬದುಕಿನ ಬಾಳಿಗ ನಿನ್ನ ಬಾಳಿಗೆ ಮುಳ್ಳ ಮೇಲೆ ಹಾಕಿ ಈ ನನ್ನ ಗಾಡಿ ದರ್ಪವನ್ನು ನನಗೆ ಅರ್ಪಣೆ ಮಾಡದಿದ್ದರೆ ನನ್ನ ಹೆಸರು ಚಕ್ರವರ್ತಿ ಎಂಬೆಲ ರಂಗೇಗೌಡನಲ್ಲ. ಪಡೆದಂತೆ
ಗೌಡ್ರ ಗೌಡ್ರ,
ಯಾಕಲೇ ಪಡೆದಂತೆ ಏನಾಯ್ತು?
ಏ ಗೌಡ್ರ, ಏನ್ ಹೇಳ್ತೀರಿ ಗೌಡ್ರ, ನಮ್ಮೂರಿಗೆ ಲಕ್ಕು ಮ್ಯಾಲ ಲಕ್ಕು, ಲಕ್ಕು ಮ್ಯಾಲ ಲಕ್ಕು ಅಲ್ರಿ ಗೌಡ್ರ. ಅದೃಷ್ಟ ನಮ್ಮನ್ನ ಹುಡ್ಕ್ಯಂಡ ಬರಕತ್ಬಿಟ್ಟವಲ್ರಿ ಗೌಡ್ರ. ಏನ್ರಿ ನಮ್ಮ ಲಕ್ಕು ಅವನವನ.
ಯಾಕಲೇ ಪಡೆದಂತೆ ಏನಾಯ್ತು?
ಅದ ರೀ ಗೌಡ್ರ, ನಮ್ಮೂರಾಗ ಅದ ಎಂತದ ಕಂಪ್ನಿ ರೀ ಗೌಡ್ರ. ನಾವು ಹೋಗಿದ್ವಲ್ರಿ ಬೆಂಗಳೂರಿಗೆ ಗೌಡ್ರ ಅವತ್ತೆ.
ಹಾ,
ಆದ ನನಗೂ ನೆನಪು ಬರವಲ್ಲ ಬಿಡ್ರಿ. ಏ ಗೌಡ್ರ, ಪಿ ಆರ್ ಡಿ ಕಂಪ್ನಿ ರೀ ಗೌಡ್ರ.
ಓ
ಆ ಪಿ ಆರ್ ಡಿ ಕಂಪ್ನಿಯವ್ರು ನಮ್ಮ ಊರಿಗೆ ಬಂದ್ಬಿಟ್ಟಾರ್ರಿ. ಮುನ್ನೂರ್ ಮುನ್ನೂರು ಎಕರೆ ಹೊಲ ಬೇಕಂತ್ರಿ ಅವ್ರಿಗೆ. ಅಲ್ರಿ, ಅವ್ರಿಗೆ ಮುನ್ನೂರು ಎಕರೆ ಮಾಡ್ಬಿಟ್ರ ನಮ್ಮ ಬಕಾಣ್ ಹೆಂಗ್ ತುಂಬ್ತಾವ ಹೇಳ್ರಿ ಗೌಡ್ರ.
ಅಲ್ಲೇ ಪಡೆದಂತೆ ಪಿ ಆರ್ ಡಿ ಕಂಪನಿ ನಮ್ಮ ಊರಿಗೆ ಬಂದಿದೆಯಂತ, ಮತ್ತೆ ಅವ್ರನ್ನ ಕರ್ಕೊಂಡು ಬರ್ಬೇಕಾಗಿತ್ತು ಪಡೆದಂತೆ.
ಹ್ಞೂನ್ರಿ ಗೌಡ್ರ. ಏ ಅಷ್ಟು ತಿಳಿಯಂಗಲ್ರಿ ಈ ಕೊಡಜಂತಿಗೆ. ಅಲ್ರಿ, ನೀವ್ ಈ ಮಾತು ಹೇಳ್ತೀರಿ ಅಂತ ಗೊತ್ತಿದ್ದ ಅವ್ರನ್ನ ಜೊತೆಗೆ ಕರ್ಕೊಂಬಂದನ್ರಿ. ಕರೀತೇನ್ ತಡ್ರಿ. ಸಾಹೇಬ್ರ, ಏ ಸಾಹೇಬ್ರ ಬರ್ರಿ, ನಮ್ ಗೌಡ್ರು ಕರೀತಾರ.
ನಮಸ್ಕಾರ ಎಂ ಎಲ್ ಎ ಸಾಹೇಬ್ರಿಗೆ.
ನಮಸ್ಕಾರ. ಹಂಗಾಗಿ ತಮ್ಮ ಹೆಸರು?
ನನ್ನ ಹೆಸರು ಹೇಮಂತ್ ಅಂತ. ನಾನು ಪಿ ಆರ್ ಡಿ ಕಂಪನಿಯಿಂದ ಬಂದಿದ್ದೇನೆ. ನಿನ್ನೆ ನಿಮ್ಮೂರಿನ ನೀಲಿ ನಕ್ಷೆ ಹಾಕುವಾಗ ನಮ್ಮ ಕಂಪನಿಗೆ ಸರಿ ಹೊಂದುವ ಜಾಗ ಇದೆ ಎಂದು ತಿಳಿದು ನಿಮ್ಮಲ್ಲಿಗೆ ಬಂದಿದ್ದೇನೆ. ಆದರೆ
ಆದ್ರೆ ಯಾಕೆ ಏನಾಯ್ತು ಹೇಮಂತ್?
ನಾವು ಫ್ಯಾಕ್ಟರಿ ಮಾಡಬೇಕೆಂದಿರುವ ಜಾಗದಲ್ಲಿ ನಿಮ್ಮೂರಿನ ರೈತರ ಜಮೀನುಗಳಿವೆ. ನಾವು ನೀಲಿ ನಕ್ಷೆ ಹಾಕುತ್ತಿರುವಾಗ ನಿಮ್ಮೂರಿನ ಒಬ್ಬ ರೈತ ಬಂದು ನಮ್ಮೊಡನೆ ಜಗಳ ಮಾಡಿದ. ನಾವು ಯಾವುದೇ ಕಾರಣಕ್ಕೂ ಜಾಗವನ್ನು ನಿಮಗೆ ಕೊಡುವುದಿಲ್ಲವೆಂದು ಹೇಳಿದ. ಅದಕ್ಕೆ ನಿಮ್ಮ ಹತ್ತಿರ ಬಂದಿದ್ದೇನೆ.
ಏ ಯಾವ ಅವ್ರ ಜೊತೆ ಜಗಳ ಮಾಡ್ತಾನೆ ಆಗ ನಮ್ಮನ್ನ ಒತ್ತು ಹೇಳ್ಕೊಂಡು ಬರ್ಬೇಕಾಗಿತ್ತು ನಾನು.
ಮತ್ತೆ ಇನ್ಯಾರು ಬಾವ, ಈ ಊರಿನಲ್ಲಿ ಸೊಕ್ಕಿನಿಂದ ಮೆರೆಯುತ್ತಿರುವ ಆ ರಾಜೀವಪ್ಪನ ತಮ್ಮ ಮೈಲಾರಿ.
ಏನು, ಆ ರಾಜೀವನ ತಮ್ಮ ಮೈಲಾರಿನೇ? ಎಲ್ಲ ಮಗನ ಮೈಲಾರಿ, ಕಷ್ಟ ಸೊಕ್ಕ ಬಂದಿದೆ ನಿನಗೆ. ನಿನ್ನ ಸೊಕ್ಕನ್ನು ಹೇಗೆ ಕಕ್ಕಿಸಬೇಕಂತ ನನಗೆ ಚೆನ್ನಾಗಿ ಗೊತ್ತ ಮಗ. ಕಾಳಿಂಗ, ಲೇ ಕಾಳಿಂಗ,
ಹೇಳಿ ಗೌಡ್ರೆ, ಯಾಕೆ ಕರೆದಿದ್ದು?
ಆ ರಾಜೀವಪ್ಪನ ಮನೆಗೆ ಹೋಗಿ ಅವನ ತಮ್ಮ ಮೈಲಾರಿಯನ್ನು ಕರ್ಕೊಂಡು ಬಾ.
ಲೇ ತಮ್ಮ, ಒಂದ್ ವೇಳೆ ಆ ನನ್ನ ಮಗ ಏನಾರ ಬರ್ಲಿಲ್ಲ ಅಂತ ತಿಳ್ಕೊಂಡ್ರೆ ಅವನೇನ್ ನಿನಗೆ ನೀಡಲ್ಲಲೆ. ಹಂಗ ಕೈ ಕಾಲು ಕಟ್ಟಿ ಹೊತ್ಕೊಂಡ್ ತಗೊಂಬರ್ಲಿ ಆ ನನ್ನ ಮಗನ.
ಗೌಡ್ರೆ, ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಕರೆದ ಕ್ಷಣ ಬಂದರೆ ಸರಿ, ಇಲ್ಲದಿದ್ದರೆ ಅವನ ರುಂಡವನ್ನು ಇದೇ ನನ್ನ ಕೊಡ್ಲಿಂದ ಕತ್ತರಿಸಿ ನಿನ್ನ ತಂದು ನಿಮ್ಮ ಪಾದಗಳಿಗೆ ಹಾಕುವೆ. ಬರುತ್ತೇನೆ.
ಹಾ
ನೋಡಿ ಮಿಸ್ಟರ್,
ನನ್ನ ಹೆಸರು ಹೇಮಂತ್ ಅಂತ.
ಹಾ ನೋಡಿ ಹೇಮಂತ್, ನಾವು ಮನಸ್ಸು ಮಾಡಿದರೆ ಆ ಮುನ್ನೂರು ಎಕರೆ ಜಮೀನನ್ನು ನಿಮ್ಮ ವಶಕ್ಕೆ ಮಾಡಿಕೊಡುತ್ತೇವೆ. ಆದರೆ ಅದರಿಂದ ಬರುವ ಲಾಭ ನಮಗಾದರೂ ಏನು?
ನೋಡಿ ಸರ್, ಆ ಮುನ್ನೂರು ಎಕರೆ ಜಮೀನನ್ನು ನಮಗೆ ಭೂಸ್ವಾಧೀನ ಮಾಡಿಕೊಟ್ಟರೆ ನಿಮಗೆ ಕೋಟಿ ಕೋಟಿ ಹಣ ಸಿಗುತ್ತದೆ. ಆದರೆ ಅದೇ ರೈತರ ಎಕರೆಗೆ ಹತ್ತು ಲಕ್ಷದಂತೆ ನಮಗೆ ಖರೀದಿ ಮಾಡಿಕೊಡಬೇಕು.
ಹೇ ಸಾಹೇಬ್ರ, ನೀವು ಇದ್ರ ಬಗ್ಗೆ ನಮ್ ಗೌಡ್ರ ಮನಸ್ಸು ಅಂದ್ರೆ ಏನ್ ತಿಳ್ಕಂತೀರಿ ಗೌಡ್ರ ಸಾಹೇಬ್ರ? ಮುತ್ತೈದಿದ್ದ ಹೆಣ್ಮಕ್ಳನ್ನ ರಂಡು ಮುಂಡೆರ್ನು ಮಾಡ್ತಾರ ಇವ್ರು. ರಂಡು ಮುಂಡಿದ್ದ ಹೆಣ್ಮಕ್ಳನ್ನ ಮುತ್ತೈದರ್ನು ಮಾಡ್ತಾರ. ಮೊನ್ನೆ ಒಂದ್ ಹೆಣ್ಮಕ್ಳಿಗೆ ತಾಯಿನೂ ಮಾಡ್ಯಾರಿ ಇವ್ರು.
ಬಾಬಾ, ಹೇಗಾದರೂ ಮಾಡಿ ಕಾರ್ಯವನ್ನು ನೆರವೇರಿಸಲೇಬೇಕು. ಒಂದು ವೇಳೆ ಈ ಕಾರ್ಯದಲ್ಲಿ ಯಾರಾದರೂ ಅಡ್ಡಾಯಿಸಿ ಬಂದರೆ ಭೂಸ್ವಾಧೀನ ಮಾಡುವ ಬದಲು ಅವರ ಸಮಾಧಿಯನ್ನು ಮಾಡಿಬಿಡುತ್ತೇನೆ.
ಗೌಡ್ರೆ, ನೀವು ಹೇಳಿದ ಹಾಗೆ ಈ ಮೈಲಾರಿಯನ್ನು ಕರೆತಂದಿದ್ದೇನೆ. ಅದೇನಂತ ವಿಚಾರಿಸಿ. ನಮಸ್ಕಾರ ಮಾಡ್ತೇನೆ ಶಾಸಕರಿಗೆ.
ಬಾ ಪ್ರಜಂತಿ, ಬಾ ಮೈಲಾರಿ, ಇಲ್ಲಿವರೆಗೂ ನಿನ್ನ ದಾರಿಯನ್ನೇ ಕಾಯ್ತಾ ಇದ್ದೆ.
ಹೇಳಿ ಗೌಡ್ರಿ, ನನ್ನನ್ನು ಕರೆಸಿದ ಕಾರಣ?
ನೋಡು ಮೈಲಾರಿ, ನನಗೆ ಸುಟ್ಟು ಬಳಸಲು ಮಾತನಾಡಲು ಅಭ್ಯಾಸವಿಲ್ಲ. ಈ ವಿಷಯ ನಿನಗೆ ಚೆನ್ನಾಗಿ ಗೊತ್ತು. ಅದಕ್ಕೋಸ್ಕರ ನಾನು ನೇರವಾಗಿ ಹೇಳ್ತೇನೆ ಕೇಳು.
ಅದೇನಂತ ಹೇಳಿ ಗೌಡ್ರಿ.
ಮೈಲಾರಿ, ನಿಮಗಂತ ಇರುವುದು ಕೇವಲ ಬರೀ ನಾಲ್ಕು ಎಕರೆ ಜಮೀನು ಮಾತ್ರ. ಅದೇ ನಾಲ್ಕು ಎಕರೆ ಜಮೀನಲ್ಲಿ ಎಷ್ಟು ವರ್ಷ ಅಂತ ಕಷ್ಟಪಡ್ತೀರಾ? ಎಷ್ಟೋ ವರ್ಷ ಕಷ್ಟಪಟ್ಟು ಸಂಪಾದನೆ ಮಾಡಿದ್ರು ಸರಿಯಾಗಿ ಕೈ ಬೆಳೆ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ನಿಮ್ಮ ಫ್ಯಾಕ್ಟ್ರಿನ ಪಿ ಆರ್ ಡಿ ಕಂಪನಿಗೆ ಫ್ಯಾಕ್ಟ್ರಿ ಕಟ್ಟಲು ಕೊಟ್ಟರೆ ಕೈ ತುಂಬ ಹಣ ಸಂಪಾದಿಸಬಹುದು. ಅದಕ್ಕೆ ಹೊಲ ಮಾಡಿದ ಎಲ್ಲ ರೈತನಿಗೂ ಅದೇ ಕಂಪನಿಯಲ್ಲಿ ಕೆಲಸನೂ ಕೊಡ್ತಾರೆ ಮತ್ತು ಒಂದು ಎಕರೆಗೆ ಹತ್ತು ಲಕ್ಷದಂತ ಹಣನೂ ಕೊಡ್ತಾರೆ. ಇದಕ್ಕೆ ನಾನು ಬೇಕಾದ್ರೆ ಜವಾಬ್ದಾರಿಯಾಗಿರ್ತೀನಿ. ಇದಕ್ಕೆ ನೀನೇನಂತೀಯ ಮೈಲಾರಿ?
ನೋಡಿ ಗೌಡ್ರಿ, ನಾವಂತೂ ಬಡವರು ನಿಜ, ಆದರೆ ಈ ಬಡವರ ಮೇಲೆ ಕರುಣೆ ತೋರಿಸಿ ನೀವು ಮನಸ್ಸು ಮಾಡಿದ್ದರೆಂದರೆ ಅದು ನಮ್ಮ ಒಳ್ಳೆಯದಕ್ಕೆ ತಾನೇ.
ಏ ತಮ್ಮ, ನಮ್ಮ ಗೌಡ್ರ ಮನಸ್ಸು ಅಂದ್ರ ಹಾಲ ಹಾಲಿದ್ದಂಗ. ಹಾಲ್ನ್ಯಾಗರ ಹಾಕು, ನೀರ್ನ್ಯಾಗರ ಹಾಕು, ಕಡಿಕಿಗೆ ಒಂದ್ ನೈಂಟಿ ಎಣ್ಣೆಗರ ಹಾಕ, ಎಲ್ಲದಕ್ಕೂ ಹೊಂದ್ಕೆ ಬಿಡ್ತದ.
ಗೌಡ್ರಿ, ನಾನು ಕಷ್ಟದಲ್ಲಿ ಶಾಲೆ ಕಲಿತರು ನನಗೊಂದು ಕೆಲಸನೂ ಸಿಗಲಿಲ್ಲ. ಇತ್ತ ಹೊಲದ ಕೆಲಸ ಮಾಡಿಕೊಂಡಿರಬೇಕೆಂದರೆ ಅದು ಆಗುತ್ತಿಲ್ಲ. ಅದಕ್ಕೆ ನೀವು ಹೇಳಿದ ಹಾಗೆ ಎಕರೆಗೆ ಹತ್ತು ಲಕ್ಷದಂತೆ ನಮ್ಮ ಹೊಲವನ್ನು ಮಾರುತ್ತೇನೆ. ಆದರೆ
ಏ ಆದ್ರ ಅಂತ ಮತ್ತೆ ಯಾಕೆ ಅರ್ಧಕ್ಕ ನಿಲ್ಲಿಸ್ತೀವೋ ತಮ್ಮ? ಏನು ಬೇಕು ಅಂತ ಬಾಯ್ ಬಿಟ್ಟು ಕೇಳಲ್ಲ, ನಮ್ ಗೌಡ್ರು ತಟ್ಟಂತ ಮಾಡಿಬಿಡ್ತಾರ.
ಗೌಡ್ರಿ, ನೀವು ಬೆಲೆ ಕಟ್ಟಿದ ಪ್ರಕಾರ ನನ್ನ ನಾಲ್ಕು ಎಕರೆ ಜಮೀನಿಗೆ ನಲವತ್ತು ಲಕ್ಷ ಹಣವಾಗುತ್ತದೆ. ಇದಕ್ಕೆ ನಾನು ಹತ್ತು ಲಕ್ಷ ಸೇರಿಸಿ ಒಟ್ಟು ಐವತ್ತು ಲಕ್ಷ ಹಣ ಕೊಡ್ತೇನೆ. ನಿಮ್ಮ ನಾಲ್ಕು ಎಕರೆ ಜಮೀನನ್ನು ನನಗೆ ಮಾರಾಟ ಮಾಡಿಬಿಡಿ.
ಈ ಎಮ್ಮಿನ ರಂಗಗಳ ಜಮೀನನ್ನು ಕಡಿಮೆ ಮಾಡುವಂತ ದೊಡ್ಡವನಾಗಿ ಬಿಟ್ಟಿಯ ಮಗ ನೀನು.
ಮತ್ತೆ ಮತ್ತೆ ಈ ಬಡ ರೈತನ ಜಮೀನಿನ ಮೇಲೆ ಕಣ್ಣು ಹಾಕಲಿಕ್ಕೆ ನಿನಗೆ ಅಷ್ಟು ಸೊಕ್ಕು ಬಂದಿರಬಹುದು. ತಲ ತಲಾಂತರದ ಬಂದ ನಮ್ಮ ಆಸ್ತಿಯನ್ನು ಹೊಂಚು ಹಾಕಿ ಹೊಡೆಯಲು ನೋಡ್ತಿದ್ಯಲ್ಲ, ನಿನಗೆ ಅಷ್ಟು ಧೈರ್ಯವಿರಬೇಕು.
ಸುಮ್ಮನೆ ನಮ್ಮ ದಡಿಗಳಿಗೆ ಮಾತ್ರ ಒಪ್ಪಿಕೊ ಒಪ್ಪಿಕೊಂಡು ಹೋರಾಟವಾದರೆ ಸರಿ, ಇಲ್ಲದಿದ್ದರೆ ಅನ್ಯಾಯವಾಗಿ ಇದ್ದ ಒಂದು ಪ್ರಾಣ ಕಳೆದುಕೊಳ್ಳಬೇಕಾಗುತ್ತದೆ ಅವನೇ ಜೋಕೆ.
ಏ ಪರಶುರಾಮ, ಪ್ರಾಣ ಕಳೆದುಕೊಳ್ಳೋಕೆ ನಾನೇನು ನಿಮ್ಮ ಅಪ್ಪನ ಮನೆಗೆ ಆಸ್ತಿಯಲ್ಲಿ ತಿಂದು ಬಡದವನಲ್ಲ. ಇಡೀ ನಮ್ಮ ತಾಲೂಕಿಗೆ ಪ್ರಗತಿಪರ ರೈತನೆಂದು ಹೆಸರು ಮಾಡಿರುವ ಒಬ್ಬ ರೈತನ ಮಗ ನಾನು. ನಿಮ್ಮ ಹಾಗೆ ಖಾಲಿ ಬಟ್ಟೆ ಧರಿಸಿ ಪರರ ಮೇಲೆ ದಬ್ಬಾಳಿಕೆ ತೋರಿಸುವ ಕದೀಮ ನಾನಲ್ಲ.
ಲೇ ಬಡ ಬಿಕಾರಿ ನನ್ನ ಮಗನೇ, ಯಾಕಚಿತ ಒಬ್ಬ ಮಾಮೂಲಿ ರೈತನಾಗಿ ತಾಲೂಕಿಗಷ್ಟೇ ಹೆಸರು ಮಾಡಿರುವ ನಿನಗೆ ಇಷ್ಟಿರಬೇಕಾದರೆ ಇನ್ನು ಇಡೀ ಕರ್ನಾಟಕದಲ್ಲೇ ಎಂ ಎಲ್ ಎ ಪದವಿ ಗಿಟ್ಟಿಸಿಕೊಂಡು ನಿಮ್ಮಂತ ಬಡ ಕುಂಡಿಗಳಿಗೆ ಅನ್ನ ಹಾಕುತ್ತಿರುವ ಈ ಅನ್ನದಾತರಿಗೆ ಇನ್ನೆಷ್ಟಿರಬೇಡ.
ಅನ್ನ ಹಾಕುವ ಅನ್ನದಾತರು ನೀವಲ್ಲಲೇ ಕವಿಯೇ. ಅದೇ ಅನ್ನ ಹಾಕುವವರ ಮನೆಗೆ ಕನ್ನ ಹಾಕುವ ಕದೀಮರು ನೀವು. ನಿಮ್ಮಂತ ನರ ಇಲ್ಲದ ನಾಯಿಗಳಿಗೆ ಹೊಟ್ಟೆ ತುಂಬಾ ಹಿಟ್ಟು ಹಾಕಿ ಖಾದಿ ಬಟ್ಟೆ ಕೊಟ್ಟು ಅಧಿಕಾರದಿಂದ ಮೆರೆಯಲಿಕ್ಕೆ ಹಚ್ಚಿದವರೇ ಈ ನಮ್ಮಂತ ರೈತರೆನ್ನುವುದನ್ನು ಮಾತ್ರ ಮರೆಯಬೇಡ.
ಏ ಸೊಕ್ಕಿನ ಕೊನ್ನಿ, ಈ ಎಂ ಎಲ್ ರಂಗೇಗೌಡನ ಮನೆಗೆ ಬಂದು ನನಗೆ ಹತ್ತು ಮೀರಿ ಮಾತನಾಡೋಷ್ಟು ಸೊಕ್ಕು ಬಂದಿತ್ತ ಮಗನ ನಿನಗೆ. ಈ ನನ್ನ ಸೊಕ್ಕನ್ನು ಹೇಗೆ ತಗ್ಗಿಸಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತ ಮಗನ.
ಅಲ್ಲಲೇ ತಮ್ಮ, ನಮ್ಮ ದಣಿಯರ ಮನೆಗೆ ಬಂದು, ಅದ್ರಾಗ ನಮ್ಮ ದಣಿಯರ ಮನೆ ಅಂದ್ರೆ ನಿಂಗೆ ಗೊತ್ತೈತಿ, ಒಬ್ಬ ಎಮ್ ಎಲ್ ಎ ಮನೆಗೆ ಬಂದು ನೀನು ಇಷ್ಟೆಲ್ಲ ಮಾತಾಡ್ತಿದ್ದೀ ಅಂದ್ರ ಮುಂದೆ ನಿನ್ನ ಜೀವನ ಬಹಳ ಕಷ್ಟ ಆಕತ್ತಲೇ ತಮ್ಮ. ಅಲ್ಲಲೇ ಅದ ಸುಖದ ಗೂದಿಗೆ ಯಾಕಪ್ಪ ದಬ್ನ ಚುಚ್ಕಂತಿ? ಸುಮ್ ನಮ್ ಗೌಡ್ರು ಹೇಳ್ದಂಗ ಹೊಲ ಕೊಟ್ಟು ಹೋಗೋ ತಮ್ಮ.
ಲೇ ಮೈಲಾರಿ, ನಿನ್ನ ಹೊಲವನ್ನು ಅದು ಹೇಗೆ ಖರೀದಿಸಿ ಮಾಡಿಕೊಳ್ಳಬೇಕೆನ್ನುವುದು ನಮ್ಮ ದಣಿಗೆ ತುಂಬಾ ಚೆನ್ನಾಗಿ ಗೊತ್ತು ಇದೆ. ಅವರು ಅಪ್ಪಣೆ ಕೋಪಗೊಂಡು ಅಪ್ಪಣೆ ಕೊಡುವಷ್ಟರಲ್ಲಿ ನೀನು ಇಲ್ಲಿಂದ ಹೋದರೆ ಸರಿ, ಇಲ್ಲದಿದ್ದರೆ ಈ ಹಸಿದುಕೊಂಡಿರುವ ಈ ನನ್ನ ಕೊಡ್ಲಿಗೆ ನಿನ್ನ ರಕ್ತದ ದಾಹವನ್ನು ತೀರಿಸಿಕೊಳ್ಳಬೇಕಾಗುತ್ತದೆ.
ಏ ಬಚ್ಚ ನನ್ನ ಮಗನೇ, ನೀನು ಕರೆದಾಗ ಬರುವುದಕ್ಕೆ, ಹೋಗು ಎಂದಾಗ ಹೋಗುವುದಕ್ಕೆ ನಿನ್ನ ಹಾಗೆ ಎಂದಲು ತಿನ್ನುವ ನಾಯನ್ನು ತೆಗೆದುಕೊಂಡಿರುವೆಯ? ನನ್ನನ್ನು ಇಲ್ಲಿಗೆ ಕರೆಸಿದ್ದಕ್ಕೆ ನೇರವಾಗಿ ಹೇಳ್ತೇನೆ ಕೇಳು. ಓಯ್ ಅಧಿಕಾರಿ, ನೀವು ಎಷ್ಟೇ ಕಷ್ಟಪಟ್ಟು ಹೋರಾಡಿದರು ನಮ್ಮ ಊರಿನ ರೈತರ ಜಮೀನನ್ನು ಮಾತ್ರ ನಿಮ್ಮ ವಶಕ್ಕೆ ಬಿಟ್ಟು ಕೊಡಲಾರೆವು. ಸುಮ್ಮನೆ ಬಂದ ದಾರಿಗೆ ಸುಂಕವಿಲ್ಲವೆಂದು ತಿಳಿದು ಇಲ್ಲಿಂದ ಕಾಲ್ ಕಿತ್ತರೆ ಸರಿ, ಇಲ್ಲದಿದ್ದರೆ ಇದೇ ಮಣ್ಣಲ್ಲಿ ಮಣ್ಣಾಗಿ ಹೋಗುತ್ತೀಯಾ? ಎಚ್ಚರ.
Hey useless farmer, why did you struggle about land and land? You have knowledge, but you don't have any experience. You should sell your land to me and get handful of money. Go from here now.
Give me, officer, mind your language. You don't come tell to me about language. Why do you know India soil? This is our India soil and India who minded. Officer, ರೈತನಾದ ಮಾತ್ರಕ್ಕೆ ಅವನಿಗೆ ಇಂಗ್ಲಿಷ್ ಬರುವುದಿಲ್ಲ ಎಂದು ತಿಳ್ಕೊಂಡಿರುವುದು ನಿನ್ನ ಮುಟ್ಟಾಳತನ. ಆದರೆ ನಿನಗೆ ಇಂಗ್ಲಿಷ್ ಮಾತನಾಡುವುದಕ್ಕೆ ಮಾತ್ರ ಗೊತ್ತು. ಅದೇ ನಮ್ಮ ಭಾರತ ದೇಶಕ್ಕೆ ಪ್ರಪ್ರಥಮವಾಗಿ ಇಂಗ್ಲಿಷ್ ಶಿಕ್ಷಣವನ್ನು ಹದಿನೆಂಟುನೂರ ಮೂವತ್ತೈದರಲ್ಲಿ ಜಾರಿಗೆ ತಂದವರು ಲಾರ್ಡ್ ಮೆಕಾಲೆ ಎಂದು ನನಗೆ ಚೆನ್ನಾಗಿ ಗೊತ್ತು.
ಇರಬಹುದು, ಆದರೆ ಇಂದಿನ ಯುಗದಲ್ಲಿ ಕನ್ನಡಕ್ಕಿಂತ ಇಂಗ್ಲಿಷ್ಗೆ ಹೆಚ್ಚಿಗೆ ಮಹತ್ವ ಕೊಡುತ್ತಾರಲ್ಲ, ಅದು ನಿನಗೆ ಗೊತ್ತಾ?
ಅಧಿಕಾರಿ, ಕಲಿಯೋಕೆ ಕೋಟಿ ಕೋಟಿ ಭಾಷೆಗಳಿದ್ದರೂ ಆಡುವುದಕ್ಕೆ ಒಂದೇ ಒಂದು ಭಾಷೆ, ಅದು ಈ ಮಣ್ಣಿನ ಕನ್ನಡ ಭಾಷೆ. ಇದೇ ನಮ್ಮ ಕನ್ನಡ ನಾಡಿಗೆ ಎಂಟು ಜ್ಞಾನಪೀಠ ಪ್ರಶಸ್ತಿ ತಂದು ಕೊಟ್ಟ ನಮ್ಮ ರಾಷ್ಟ್ರಕವಿ ಕುವೆಂಪು, Da Ra Bendre, Masti Venkatesh Iyengar, Vikram Gokak, Girish Karnad, Chandrashekhar Kambar ಇಂತಹ ಮಹಾನ್ ವ್ಯಕ್ತಿಗಳು ಹುಟ್ಟಿದ ಕನ್ನಡ ನಾಡಿನಲ್ಲಿ ನೀನು ಹುಟ್ಟಿದ್ದೆ. ಆದರೆ ಮೊದಲು ಕನ್ನಡ ಭಾಷೆಯನ್ನು ಪ್ರೀತಿಸುವುದನ್ನು ಕಲಿ, ಆಗ ನಿನಗೆ ವೀರ ಕನ್ನಡಿಗ ಎಂದು ಬೆಲೆ ಕೊಡುತ್ತಾರೆ.
ಲೇ ವೀರ ಕನ್ನಡಿಗ ಮರಿ ಮೊಮ್ಮಗನೇ, ಭಾಷೆಯ ಬಗ್ಗೆ ಭಾಷಣ ಮಾಡಲು ನನ್ನನ್ನು ಇಲ್ಲಿ ಕರೆಸಲಿಲ್ಲ. ಸುಮ್ಮನೆ ನಮ್ಮ ಮಾತಿಗೆ ಒಪ್ಪಿಕೊಂಡು ನನ್ನ ಜಮೀನನ್ನು ಕೊಟ್ಟು ಹೋದರೆ ಸರಿ ಮಗನ, ಇಲ್ಲದಿದ್ದರೆ ನನ್ನ ರಾಜಕೀಯ ಕೈವಾಡದಲ್ಲಿ ನಿಮ್ಮ ಜಮೀನನ್ನು ಖರೀದಿಸಿ ಅದೇ ಜಮೀನನ್ನು ಕಾರ್ಖಾನೆಯನ್ನು ಕಟ್ಟಿಸಲು ಹೋದರೆ ನನ್ನ ಹೆಸರು ರಂಗೇನಹಳ್ಳಿ ರಂಗಾದ ರಂಗೇಗೌಡನಲ್ಲ.
ಮಿಸ್ಟರ್ ರಂಗೇಗೌಡ, ಹೋಗುವ ಮುನ್ನ ಒಂದು ಮಾತು ಹೇಳ್ತೇನೆ, ನೆನಪಿನಲ್ಲಿಟ್ಟುಕೋ. ನೀನು ಈ ಖಾದಿ ಬಟ್ಟೆಯನ್ನು ತೊಟ್ಟುಕೊಂಡು ಪರರ ಹೆಣ್ಣಿನ ಮೇಲೆ ನಿನ್ನ ಕಾಮದ ಕಣ್ಣು ಹಾಕಿದರೆ ನಿನಗೆ ಭೋಗಿ ಎನ್ನುತ್ತಾರೆ. ಅದೇ ಓಟು ಕೊಟ್ಟ ಪ್ರಜೆಗಳಿಗೆ ನಿನ್ನ ಸ್ವ ಇಚ್ಛೆಯಿಂದ ಬಡಬಗ್ಗರಿಗೆ ಸಹಾಯ ಮಾಡಿದರೆ ನಿನಗೆ ತ್ಯಾಗಿ ಎನ್ನುತ್ತಾರೆ. ಮತ್ತೆ ಅದೇ ಖಾದಿಯನ್ನು ಬಿಚ್ಚಿ ಕಾವಿ ಬಟ್ಟೆ ತೊಟ್ಟುಕೊಂಡು ಸಮಾಜದ ಸೇವೆ ಮಾಡಿದರೆ ನಿನಗೆ ಯೋಗಿ ಎನ್ನುತ್ತಾರೆ. ಇಡೀ ನಮ್ಮ ರಾಷ್ಟ್ರಕ್ಕೆ ಬೆನ್ನೆಲುಬಾಗಿ ನಿಂತುಕೊಂಡು ಮೂರು ಹೊತ್ತು ಊಟ ಹಾಕುವ ನಮ್ಮಂತ ರೈತರಿಗೆ ನೇಗಿಲ ಯೋಗಿ ಎನ್ನುತ್ತಾರೆ ಅನ್ನೋದನ್ನು ಮಾತ್ರ ಮರೆಯಬೇಡ. ಬರುತ್ತೇನೆ ಮಿಸ್ಟರ್ ರಂಗೇಗೌಡ. ನಿಮ್ಮಂತ ಖಾದಿ ಕೊಟ್ಟ ಕದಿಮರಿಗೆ ಈ ಜನರು ಕೊಟ್ಟ ಅಧಿಕಾರ ಕೇವಲ ಐದು ವರ್ಷ. ಆದರೆ ಸಿಡಿಲಿನ ಆರ್ಭಟಕ್ಕೆ ಹೆದರದ ನಮ್ಮಂತ ರೈತರಿಗೆ ಬ್ರಹ್ಮ ಕೊಟ್ಟ ಅಧಿಕಾರ ಲೋಕ ಪ್ರಳಯವಾಗುವ ತನಕ.
ಹೋಗು ಕಪಿಯೇ, ಹೋಗು. ಈ ಪ್ರಳಯಂತಕನ ಪವನ ಪರಶಿವರ್ಗ ಸಿಕ್ಕಿಲ್ಲ ಅಂದಾಗ ನಿನ್ನಂತ ಹಾಲುಗಳ ಹಸುಳಿಗೆ ಅದು ಹೇಗೆ ಸಿಗಬೇಕಲ್ಲ? ಈ ರಂಗೇಗೌಡನ ಪ್ರಳಯಂತಕ ಪವಾಡ. ಹೋಗು ಮಗನೇ, ಈ ರೀತಿ ನಿನ್ನ ಪಾಪದ ಗಡ ತುಂಬಿ ತುಳುಕುತ್ತಿದೆ ಎಂದು ಈ ರೀತಿ ಬರ್ಗರುತ್ತಿರುವ ಮಗನೇ, ಇದು ಅಂತ್ಯವಲ್ಲ ಮಗನ, ಆರಂಭ. ಆರಂಭದ ಮಹಾಯುದ್ಧದಲ್ಲಿ ಅದು ಹೇಗೆ ಗೆದ್ದು ಬರುತ್ತೀಯ ಬರೋ ಮಗನ. ಲೇ ಬಲರಾಮ, ಇವನು ಬೆಳೆದ ಕಬ್ಬಿಣ ಬೆಳೆ ನಮ್ಮ ಫ್ಯಾಕ್ಟ್ರಿಗೆ ತೆಗೆದುಕೊಂಡು ಬಂದ್ರೆ ಅವನು ವಾಪಸ್ ಕಳಿಸಿಬಿಡು. ಮುಂದೆ ಎಲ್ಲಾದ್ರೂ ಮಾರುತ್ತಿನಲ್ಲಿ ಈ ಬಣ್ಣದ ಭಂಡ ರೈತ ಲಯ ಬಡದಂತೆ ಮುಂದೆ ಎಲ್ಲ ಕೆಲಸ
ಹೇಳ್ರಿ ಗೌಡ್ರ. ಇವತ್ತ ಐಬ್ಯಾಗ ಮೀಟಿಂಗ್ ಐತ್ರಿ, ಅಲ್ಲೇ ಹೋಗೋಣ ನಡ್ರಿ.
ನಡೆ.